ಇಂದು ಪುಸ್ತಕಗಳನ್ನು ಓದುವವರ ಸಂಖ್ಯೆ ಕಡಿಮೆಯಾಗುತ್ತಿದ್ದು, ಎಲ್ಲರೂ ಮೊಬೈಲ್ ದಾಸರಾಗುತ್ತಿದ್ದಾರೆ ಎಂದು ನಿವೃತ್ತ ಶಿಕ್ಷಕ ವಿ ರುದ್ರಪ್ಪ ಅಸಮಾಧಾನ ವ್ಯಕ್ತಪಡಿಸಿದರು. ಕೊಡ್ಲಿಪೇಟೆ ಗ್ರಂಥಾಲಯದಲ್ಲಿ ಏರ್ಪಡಿಸಿದ್ದ ಗ್ರಂಥಾಲಯ ಸಪ್ತಾಹವನ್ನು ಉದ್ಘಾಟಿಸಿದ ಬಳಿಕ ರುದ್ರಪ್ಪ ಮಾತನಾಡಿದರು. ಎಲ್ಲರೂ ಮೊಬೈಲ್ ಬಿಟ್ಟು ಪುಸ್ತಕಗಳನ್ನು ಓದುವ ಹವ್ಯಾಸ ರೂಢಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದ ಅವರು, ದೇಶ ಸುತ್ತು ಕೋಶ ಓದು ಎಂಬಂತೆ ಪುಸ್ತಕಗಳು ಅಪರಿಮಿತ ಜ್ಞಾನ ಭಂಡಾರದ ಕೋಶಗಳು ಎಂದು ಬಣ್ಣಿಸಿದರು. ಎಸ್ಡಿಎಂಸಿ ಅಧ್ಯಕ್ಷ ವಸಂತ್ ಮಾತನಾಡಿ, ಪ್ರತಿಯೊಬ್ಬರಲ್ಲಿಯೂ ಪುಸ್ತಕ ಓದುವ ಆಸಕ್ತಿ ಹೆಚ್ಚಾಗಬೇಕು ಎಂದರು. ಪ್ರತಿಯೊಬ್ಬರ ಕೈಯಲ್ಲಿ ಒಂದು ಪುಸ್ತಕ ಇರಬೇಕು ಎಂದ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸುಶೀಲಾ, ಪುಸ್ತಕ ಓದುವುದರಿಂದ ಮನಸ್ಸು ಪ್ರಫುಲ್ಲಗೊಳ್ಳುವುದಲ್ಲದೆ ವಿಕಸಿತಗೊಂಡ ಆರೋಗ್ಯವು ಸುಧಾರಿಸುತ್ತದೆ ಎಂದರು. ಗ್ರಂಥಾಲಯ ಮೇಲ್ವಿಚಾರಕಿ ಮಮತಾ ರವಿರಾಜ್ ಮಾತನಾಡಿ, ಗ್ರಂಥಾಲಯದಲ್ಲಿ ಸಾವಿರಕ್ಕೂ ಹೆಚ್ಚು ಅಮೂಲ್ಯ ಪುಸ್ತಕಗಳೊಂದಿಗೆ ಉತ್ತಮ ಸೌಲಭ್ಯಗಳನ್ನು ಹೊಂದಿರುವುದರಿಂದ ಪೋಷಕರು ತಮ್ಮ ಮಕ್ಕಳಿಗೆ ಇದರ ಉಪಯೋಗ ತಿಳಿಸುವಲ್ಲಿ ಕಾರಣರಾಗಬೇಕೆಂದರು.
ಬಹಳಷ್ಟು ವಿಷಯ ಸಂಗ್ರಹ ಇದೆ. ಇದರಲ್ಲಿ ಆಧ್ಯಾತ್ಮಿಕ ವಿಷಯಗಳ ಪುಸ್ತಕಗಳಿವೆ, ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟ ಪುಸ್ತಕಗಳಿವೆ, ಗಣಿತಕ್ಕೆ ಸಂಬಂಧ ಪುಸ್ತಕಗಳು ಹಾಗೂ ಮತ್ತು ಎಲ್ಲ ರೀತಿಯ ಕನ್ನಡ ಭಾಷೆಗೆ ಸಂಬಂಧಪಟ್ಟ ಪುಸ್ತಕಗಳು. ಇದು ನವೆಂಬರ್ ಹದಿನಾಲ್ಕರ ಮಕ್ಕಳ ದಿನಾಚರಣೆ ಪ್ರಾರಂಭದಿಂದ ಇಂದಿನವರೆಗೂ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಗ್ರಂಥಾಲಯ ಹಿಂದೆ ನಾವು ಇವರಾಗಿದ್ದಾಗ ಮೊದಲು ಈ ಗ್ರಂಥಾಲಯ ಅಂತಿರಲಿಲ್ಲ, ಅದನ್ನು ರೀಡಿಂಗ್ ರೂಮ್ ಅಂತೇಳಿ ಇಂಗ್ಲೀಷ್ ಪದದಲ್ಲಿ ಕರೀತಾ ಇದ್ದರು. ಅದು ಈಗ ಅಲ್ಲಿ ವಾಣಿಜ್ಯ ಮಂಡಳಿ ಆಗಿದೆ. ಅಲ್ಲಿ ಇತ್ತು ಒಂದು ಗಾಂಧಿ ಸ್ಮಾರಕ ಮಂಟಪ ಇತ್ತು. ಅದರ ಪಕ್ಕದಲ್ಲೇ ಹಿಂದೆ ದಿವಂಗತ ಮಾವಿನಹಳ್ಳಿ ಸಿದ್ದಬಸಪ್ಪ ಅನ್ನೋರು ಒಂದು ಕಟ್ಟಡವನ್ನು ಕಟ್ಟಿಸಿ ಅಲ್ಲಿ ಈ ಓದುಗರಿಗಾಗಿ ವ್ಯವಸ್ಥೆಯನ್ನು ಮಾಡಿದರು. ಅಲ್ಲಿ ಸಂಜೆ ಹೊತ್ತು ಲಾಟೀನು ಬರೆಸಿಡೋರು ತಮ್ಮ ಶಾಲೆಯಲ್ಲಿ.
ನಮಗೆ ಯಾವ ಪುಸ್ತಕ ನಾವು ತಗೊಳ್ಲಿಕ್ಕೆ ತಗೊಳ್ಲಿಕ್ಕೆ ಸಾಮರ್ಥ್ಯ ಇರೋದಿಲ್ಲ, ಸಾಧ್ಯ ಇರೋದಿಲ್ಲ, ಅಂಥ ಪುಸ್ತಕಗಳನ್ನ ಈ ರೀತಿಯಾಗಿ ಮಕ್ಕಳಿಗೆ ಓದಲಿಕ್ಕೆ, ಅದನ್ನು ಒದಗಣೆ ಮಾಡಲಿಕ್ಕೆ ಇದೊಂದು ಒಂದು ಉತ್ತಮವಾದಂಥ ನಮ್ಮದೇ ಆದಂಥ ಗ್ರಂಥಾಲಯ. ನಾವು ಗ್ರಂಥಾಲಯದ ಕಡೆಗೆ ಬರೋದೇ ಇಲ್ಲ. ಹಿಂದೆಲ್ಲಾದರೆ ಕತೆ ಕಾದಂಬರಿಗಳು ನೋಡ್ಕೊಂಡು ಓದ್ಕೊಂಡು ಬದುಕನ್ನು ಕಟ್ಕೊಳ್ಳೋಕ್ಕೆ ಒಂದು ಸಹಕಾರಿ ಆಗ್ತಾಯಿತ್ತು. ಎಷ್ಟೋ ಸಿನಿಮಾಗಳು ನೀವು ನೋಡಿರ್ಬೋದು, ರಾಜ್ಕುಮಾರ್ ಮಾಡಿರೋಂಥ ಎಷ್ಟೋ ಸಿನಿಮಾಗಳು ಆ ಕಾದಂಬರಿಗಳ ಆಧಾರಿತ ಸಿನಿಮಾಗಳು. ಅದು ಜನರಿಗೆ ಪೂರಕವಾಗಿರ್ತಕ್ಕಂಥ ಸಿನಿಮಾಗಳು, ಒಳ್ಳೆ ವ್ಯಕ್ತಿತ್ವವನ್ನು ವ್ಯಕ್ತಿ ವ್ಯಕ್ತಿ ವಿಕಾಸನವನ್ನು ಮಾಡಲಿಕ್ಕೆ ಪೂರಕವಾಗಿರ್ತಕ್ಕಂಥ ಪುಸ್ತಕಗಳು ನಮಗೆ ಸಿಗ್ತದೆ. ಜೊತೆಗೆ ಸ್ಪರ್ಧಾತ್ಮಕವಾಗಿ ಮಕ್ಕಳಿಗೆ ತಗೊಳ್ಳಿಕ್ಕೆ ಶಕ್ತಿ ಇಲ್ಲ, ದುಡ್ಡಿಲ್ಲ, ಹಣ ಇಲ್ಲ, ಬಡತನದಲ್ಲಿದ್ದಾರೆ ಅಂದರೆ ನೋಡಿ ಅಲ್ಲೆಲ್ಲ ಪುಸ್ತಕ.
ವಾಗಿ ಭಾರಿ ಸಾಕ್ಷಿಯಾಗಿ ಇವತ್ತು ಇದಾಗಿದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಸಾಲದಕ್ಕೆ ಕೊಡ್ಲಿಪೇಟೆ ಬಾ ಗ್ರಾಮದವರು, ಹಿರಿಯವರು ಮಾರ್ಗದರ್ಶನ, ಅವರ ಮಾತಲ್ಲೇ ಭಾರಿ ವೈಚರ್ಯ ಇತ್ತು, ಯಾವ ಥರ ಮಾರ್ಗದರ್ಶನ ಕೊಡ್ತಾರೆ ಅಂತ. ಇಂಥವ್ರನ್ನ ಗುರ್ತು ಮಾಡಿ.
ಪುಸ್ತಕ ಅಂತ ಹೇಳಿ ಅವರು ಮಕ್ಕಳು ಯಾವ ಸಮಯದಲ್ಲಾದರೂ ಮಕ್ಕಳು ಬನ್ನಿ ಮಕ್ಕಳೇ, ನಿಮ್ಮ ಯಾವ ಪುಸ್ತಕ ಬೇಕು, ಹೇಗೆ ಬೇಕು, ಹೇಗೆ ಓದ್ಕೊಳ್ಳಿ, ಬನ್ನಿ, ನಿಮ್ಮ ಕಂಪ್ಯೂಟ್ರು ಸಹ ಇದ್ರ ಬಗ್ಗೆ ನೀವು ಹೆಚ್ಚು ಮಾಡ್ಬೋದು ಅಂತ ಆ ಮೇಡಮ್ ಮಕ್ಕಳನ್ನ ಆತ್ಮೀಯವಾಗಿ ಅವರನ್ನೆಲ್ಲ ಬಹಳ ಸಂತೋಷವಾಗಿ ಆಹ್ವಾನಿಸ್ತಾ ಇದ್ದಾರೆ. ಮತ್ತು ಮಕ್ಕಳಿಗೆ ಇನ್ನೊಂದೇನು ಮೊದಲೇ ಇದೆ ಪುಸ್ತಕನ.
ಆರಂಭದಲ್ಲಿ ದೀಪ ಬೆಳಗಿಸಿ ಗ್ರಂಥಾಲಯ ಪಿತಾಮಹ ಎಸ್ಆರ್ ರಂಗನಾಥನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಇದೇ ಸಂದರ್ಭ ನಿವೃತ್ತ ಶಿಕ್ಷಕ ರುದ್ರಪ್ಪ ಅವರನ್ನು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಎಲ್ಕೆಜಿ ಮತ್ತು ಯುಕೆಜಿ ಅಧ್ಯಕ್ಷರಾದ ಕೆಂಚೇಶ್ವರ, ಗ್ರಾಮ ಪಂಚಾಯತ್ ಸದಸ್ಯ ಲಾವಣ್ಯ, ಎಸ್ಡಿಎಂಸಿ ಉಪಾಧ್ಯಕ್ಷ ಮಮತಾ ರಮೇಶ್, ಪ್ರಮುಖರಾದ ದ್ರಾಕ್ಷಾಯಿಣಿ, ಪ್ರಶಾಂತ್, ಶೇಖರ್, ಅನಿ ಮತ್ತಿತರರು ಉಪಸ್ಥಿತರಿದ್ದರು.